ಮೈಕ್.
ಬಿಡುಗಡೆ ತೀವನು ಐನೇ ದೇವರು ಸಂತೋಷ ಮಾಡ್ತದೆ. ಕಾರ್ಯಕ್ರಮ ಪೂರ ಯಶಸ್ವಿ ಮಲ್ತು ಕೊಟ್ಟರೆ ದೇವರ ಅನುಗ್ರಹ ಮಾಡ್ಕೊಂಡು ದೇವರ ಪ್ರಾರ್ಥನೆ ಮಾಡ್ತಾರೆ. ಮಂಗಳಂ ಭಗವಾನ್ ವಿಷ್ಣು ಮಂಗಳಂ.
ಅಲ್ಲ, ಬಿಡು. ಭಕ್ತಿ ಹೆಜ್ಜೆ ಬಳಗ, ಭಕ್ತಿ ಹೆಜ್ಜೆ ಬಳಗ ಬೆಳ್ತಂಗಡಿ ಇದರ ಆಶ್ರಯದಲ್ಲಿ ಬೆಳ್ತಂಗಡಿ ತಾಲೂಕಿನ ಎಲ್ಲ ಭಜನಾ ಮಂಡಳಿಗಳ ಒಗ್ಗೂಡುವಿಕೆಯಲ್ಲಿ ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದ ಪರಮಪೂಜ್ಯ ಡಾಕ್ಟರ್ ಶ್ರೀ ಡಿ ವೀರೇಂದ್ರ ಹೆಗ್ಡೆ ಅವರ ಶುಭಾಶೀರ್ವಾದಗಳೊಂದಿಗೆ, ಅದೇ ರೀತಿ ಉಜಿರೆಯ ದನಿಗಳಾದಂತಹ ಶ್ರೀಯುತ ಶರತ್ ಕೃಷ್ಣ ಪಡ್ವೆಟ್ನಾಯರವರ ಮಾರ್ಗದರ್ಶನದಲ್ಲಿ ಉಜಿರೆಯಲ್ಲಿ ನಡೆಯುವಂತಹ ಭಜಕರ ಗೊಬ್ಬು 2025 ಈ ಕಾರ್ಯಕ್ರಮದ ಆಮಂತ್ರಣ ಪತ್ರಿಕೆಯನ್ನು ಪೂಜ್ಯ ದನಿಗಳಿಂದ ಬಿಡುಗಡೆಗೊಳಿಸಬೇಕು. ಅವರಿಗೆ ಭಕ್ತಿ ಹೆಜ್ಜೆ ಬಳಗದ ಎಲ್ಲ ಭಜಕ ಬಂಧುಗಳ ಪರವಾಗಿ ಆತ್ಮೀಯವಾದ ಸ್ವಾಗತ ಬಯಸ್ತಾ ಇದ್ದೇನೆ. ಅವರಿಗೆ ಹಿರಿಯ ಭಜಕರಾದ ಮಂಜುನಾಥ ಪುಷ್ಪವನ್ನು ನೀಡಿ ಗೌರವಿಸಬೇಕು ಅಂತ ಹೇಳಿ.
ಅದೇ ರೀತಿ ನಮ್ಮ ಈ ಕಾರ್ಯಕ್ರಮದ ಪೋಷಕರು, ಎಲ್ಲ ರೀತಿಯಲ್ಲಿ ಮಾರ್ಗದರ್ಶನಗಳನ್ನು ನೀಡುತ್ತಿರುವಂತಹ ಶ್ರೀಯುತ ಕೆ ಮೋಹನ್ ಕುಮಾರ್, ಲಕ್ಷ್ಮೀ ಇಂಡಸ್ಟ್ರೀಸ್, ಕನಸಿನ ಮನೆ, ಉಜಿರೆ, ಇವರನ್ನು ಕೂಡ ಆತ್ಮೀಯವಾಗಿ ನಾನು ಸ್ವಾಗತಿಸ್ತಾ ಇದ್ದೇನೆ. ಇವರಿಗೆ ಜನಾರ್ದನ ಇವರು ಪುಷ್ಪವನ್ನು ನೀಡಿ ಗೌರವಿಸಬೇಕು ಅಂತ ವಿನಂತಿಸುತ್ತೇನೆ. ದೇವಭಕ್ತಿಯ ಜೊತೆಗೆ ದೇಶಭಕ್ತಿಯನ್ನು ಜಾಗೃತಗೊಳಿಸಬೇಕು ಮತ್ತು ಬೆಳ್ತಂಗಡಿ ತಾಲೂಕಿನಲ್ಲಿರುವಂಥ ಎಲ್ಲ ಭಜನಾ ತಂಡಗಳನ್ನು ಒಗ್ಗೂಡಿಸಿಕೊಂಡು ಸಂಘಟಿತವಾಗಿ ಜಾಗೃತಗೊಳ್ಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಹಮ್ಮಿಕೊಂಡಿರುವಂತಹ ಈ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಸೇರಿಕೊಂಡಿರುವಂತಹ ಭಕ್ತಿ ಹೆಜ್ಜೆ ಬಳಗದ ಮತ್ತು ನಮ್ಮ ಬೆಳ್ತಂಗಡಿ ತಾಲೂಕಿನ ಎಲ್ಲ ಭಜಕ ಬಂಧುಗಳಿಗೆ ಆತ್ಮೀಯವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಜೊತೆ ಸೇರಿಕೊಂಡಿರುವಂತಹ ಮಾಧ್ಯಮ ಬಂಧುಗಳನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಮುಂದಕ್ಕೆ ನಮ್ಮ ಆಮಂತ್ರಣ ಪತ್ರಿಕೆಯನ್ನು ಪೂಜ್ಯ ದನಿಗಳು ಮತ್ತು ಮೋಹನನ್ನು ಸೇರಿ ಬಿಡುಗಡೆಗೊಳಿಸಬೇಕು ಅಂತ ವಿನಂತಿಸ್ತೇನೆ.
ಕಾಗದ ಕೊಡ್ಲಿ, ಕೊರ್ಪೆ ಕೊರ್ಪೆ.
ಪೂಜ್ಯ ದನಿಗಳು ಶುಭವನ್ನು ಹಾರೈಸಬೇಕನ್ನುವಂಥ ವಿನಂತಿಯನ್ನು ಮಾಡ್ತೇನೆ.
ಓಂ ಶ್ರೀ ಜನಾರ್ದನಾಯ ನಮಃ. ಒಂದು ವಿನೂತನವಾದ ಒಂದು ಪರಿಕಲ್ಪನೆಯೊಂದಿಗೆ ಬೆಳ್ತಂಗಡಿಯ ಭಕ್ತಿ ಹೆಜ್ಜೆ ಬಳಗ ಇದರ ನೇತೃತ್ವದಲ್ಲಿ ತಾಲೂಕಿನ ಎಲ್ಲ ಭಜನಾ ತಂಡಗಳನ್ನು ಒಟ್ಟುಗೂಡಿಸಿಕೊಂಡು ಇದೇ ಜೂನ್ 8ರಂದು ಉಜಿರೆಯ ಶಾರದಾ ಮಂಟಪದಲ್ಲಿ ಹಾಗೂ ಜನಾರ್ದನ ದೇವಸ್ಥಾನದಲ್ಲಿ ಒಂದು ಭಜಕರ ಕ್ರೀಡೋತ್ಸವ ಗೊಬ್ಬು ಅನ್ನುವಂತಹ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಈ ಕಾರ್ಯಕ್ರಮದ ಆಮಂತ್ರಣ ಪತ್ರಿಕೆಯನ್ನು ಶ್ರೀ ಜನಾರ್ದನ ಸ್ವಾಮಿ ಸನ್ನಿಧಿಯಲ್ಲಿ ನಾವೆಲ್ಲರೂ ಸೇರಿ ಇವತ್ತು ಬಿಡುಗಡೆ ಮಾಡಿದ್ದೇವೆ. ಅತ್ಯಂತ ಸಂತೋಷದ ಒಂದು ಸಂಗತಿ ಏನು ಅಂತ ಹೇಳಿದರೆ, ಇವತ್ತು ನಮ್ಮ ಜಿಲ್ಲೆಯಲ್ಲಾಗಲಿ ಅಥವಾ ಎಲ್ಲೇ ಯಾವ ಧಾರ್ಮಿಕ ಕ್ಷೇತ್ರಗಳಲ್ಲಿ ಆಗಲಿ ಇವತ್ತು ಭಜನೆಯ ಮೂಲಕ ನಮ್ಮ ಧಾರ್ಮಿಕ ಒಗ್ಗಟ್ಟನ್ನು ಕಾಪಾಡಿಕೊಂಡು ಬಂದಂಥವರು ಭಜನಾ ತಂಡಗಳು. ಇವತ್ತು ಆ ಭಜನಾ ತಂಡಗಳನ್ನೇ ಒಗ್ಗೂಡಿಸಿಕೊಂಡು ಒಂದು ರೀತಿಯ ಸೌಹಾರ್ದತೆಯನ್ನು ಹಾಗೂ ಸಂಘಟನಾತ್ಮಕವಾಗಿ ಇನ್ನಷ್ಟು ಬಲಗೊಳ್ಳುವ ಉದ್ದೇಶದಿಂದ ಈ ಭಜಕರ ಕ್ರೀಡೋತ್ಸವವನ್ನು ಆಯೋಜನೆ ಮಾಡಿದ್ದಾರೆ. ಈ ಕಾರ್ಯಕ್ರಮ ದೇವರ ಅನುಗ್ರಹದಿಂದ ಹಾಗೂ ನಿಮ್ಮೆಲ್ಲರ ಸಹಕಾರದಿಂದ ಯಶಸ್ವಿಯಾಗಲಿ. ಈ ಕಾರ್ಯಕ್ರಮದ ಸಂಘಟಕರಿಗೂ ಕೂಡ ವಿಶೇಷವಾದ ಶುಭವನ್ನು ಈ ಸಂದರ್ಭದಲ್ಲಿ ಹಾರೈಸಿಕೊಂಡು ಈ ಕಾರ್ಯಕ್ರಮ ಇನ್ನು ಮುಂದಕ್ಕೂ ಕೂಡ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡುವ ಒಂದು ನಾಂದಿ ಕಾರ್ಯಕ್ರಮ ಆಗಲಿ ಅಂತ ಹೇಳಿ ದೇವರಲ್ಲಿ ಪ್ರಾರ್ಥಿಸಿಕೊಂಡು ನನ್ನ ಮಾತನ್ನು ಮುಗಿಸ್ತೇನೆ.
ಶುಭವನ್ನು ಹಾರೈಸಿದಂತಹ ದನಿಗಳಿಗೆ ಭಕ್ತಿ ಹೆಜ್ಜೆ ಬಳಗದ ಪರವಾಗಿ ಆತ್ಮೀಯ ವಂದನೆಯನ್ನು ಅರ್ಪಿಸಿಕೊಳ್ಳುತ್ತಾ ಮುಂದಕ್ಕೆ ನಮ್ಮ ಕಾರ್ಯಕ್ರಮದ ಪೋಷಕರು ಮತ್ತು ಸದಾ ನಮಗೆ ಮಾರ್ಗದರ್ಶನ ನೀಡುತ್ತಿರುವಂತಹ ಮೋಹನನ್ನ ಶುಭ ಹಾರೈಸಬೇಕು ಅಂತ ವಿನಂತಿ ಮಾಡ್ತಿದ್ದೇನೆ.
ಸ್ಥಳ ಸಾನ್ನಿಧ್ಯದ ಎಲ್ಲ ದೈವ ದೇವರುಗಳಿಗೆ ವಂದಿಸುತ್ತಾ, ಕ್ಷೇತ್ರದ ಆರಾಧ್ಯ ದೇವರಾದ ಜನಾರ್ದನ ಸ್ವಾಮಿಗೂ ಕೂಡ ವಂದಿಸುತ್ತಾ, ಅದೇ ರೀತಿ ಈ ಕ್ಷೇತ್ರದ ಮುಕ್ತರಾದ ಶರತ್ಕೃಷ್ಣ ಪಡೋಟ್ನವರೇ ಮತ್ತು ಇವತ್ತು ಭಕ್ತಿ ಹೆಜ್ಜೆ ಬಳಗದ ಎಲ್ಲ ಸದಸ್ಯರೇ, ಇವತ್ತು ಬಹಳ ಒಳ್ಳೆಯ ಒಂದು ಕಾರ್ಯಕ್ರಮ, ಸಮಾಜದಲ್ಲಿ ಧಾರ್ಮಿಕತೆಯನ್ನು ಭಕ್ತರಲ್ಲಿ ಮೂಡಿಸುವಂಥ ಕೆಲಸವನ್ನು ಆಗ್ತಾ ಉಂಟು. ಅದರ ಜೊತೆ ಭಜನೆ ಕೂಡ ನಿರಂತರವಾಗಿ ಭಜನಾ ಸಂಘಗಳು ತಾಲೂಕಲ್ಲಿ ತುಂಬ ಸಂಘಗಳು ನಿರಂತರವಾಗಿ ಭಜನೆಯಲ್ಲಿ ತೊಡಗಿಸಿಕೊಂಡಿದೆ. ಎಲ್ಲ ಸಂಘಟನೆಗಳನ್ನು ಒಂದು ಕಡೆ ಸೇರಿಸಿಕೊಂಡು ಭಜಕರ ಗೊಬ್ಬು ಒಂದು ಕಾರ್ಯಕ್ರಮ. ಯಾಕಂದರೆ ಭಜನಾ ತಂಡಗಳಲ್ಲಿ ಏನಾದರೂ ಸಮಸ್ಯೆಗಳಿದ್ದರೆ ಕೂತು ಅದನ್ನು ಮಾತುಕತೆಯ ಮೂಲಕ ಪರಿಹರಿಸುವುದು ಮತ್ತು ಎಲ್ಲ ಭಜನಾ ತಂಡಗಳು ಜೊತೆಯಾಗಿ ಹೋಗುವ ಮುಖಾಂತರ ಸಮಾಜದಲ್ಲಿ ಯಾವುದೇ ರೀತಿಯ ಗೊಂದಲ ಇಲ್ಲದೆ, ಯಾಕಂದರೆ ಈಗಾಗಲೇ ಭಜನಾ ಮಂಡಳಿಗಳಂತೇಳಿ ಬೇರೆ ಬೇರೆ ರೀತಿಯ ಸಮಸ್ಯೆಗಳನ್ನೆಲ್ಲ ಅವರು ತೊಂದರೆಗಳನ್ನು ಅನುಭವಿಸ್ತಾ ಇದ್ದಾರೆ. ಆ ಎಲ್ಲ ತೊಂದರೆಗಳು ನಿವಾರಣೆ ಆಗುವ ದೃಷ್ಟಿಯಲ್ಲಿ ಒಂದು ಕಡೆ ಸೇರಿಸುವಂಥ ದೊಡ್ಡ ಕೆಲಸವನ್ನು ನೀವು ಮಾಡ್ತಾ ಇದ್ದೀರಿ. ಖಂಡಿತವಾಗಿಯೂ ಅಭಿನಂದನೆಗಳು.
ಮುಂದೆ ಕೂಡ ಇಂಥ ಕಾರ್ಯಕ್ರಮ ಒಳ್ಳೆಯ ರೀತಿಯಲ್ಲಿ ಆಗಬೇಕು. ಸಮಾಜದಲ್ಲಿ ಒಂದಷ್ಟು ವಿದ್ಯಾರ್ಥಿಗಳು ಕೂಡ ಇದರಲ್ಲಿ ತೊಡಗಿಸಿಕೊಂಡಿರ್ತಾರೆ. ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು ಅವರ ಕಷ್ಟಗಳಿರ್ಬೋದು, ಅವರ ಶಿಕ್ಷಣದ ಸಮಸ್ಯೆಗಳು, ಇದನ್ನೆಲ್ಲ ಒಂದು ಕಡೆ ಸೇರಿಸಿದರೆ ಎಲ್ಲ ಸಮಸ್ಯೆಗಳನ್ನು ಪರಿಹಾರ ಸಿಗ್ಬೋದು ಅಂತ ನನ್ನೊಂದು ಮನಸ್ಸಿನ ಭಾವನೆ. ಆದ ಕಾರಣ ನೀವು ಒಂದು ಒಳ್ಳೆಯ ಕಾರ್ಯಕ್ರಮದಲ್ಲಿ ಆಯೋಜನೆ ಮಾಡಿದರೆ ಕ್ಷೇತ್ರದಲ್ಲಿ ನಡೆಯುವಂಥ ಕಾರ್ಯಕ್ರಮ ಯಾವತ್ತೂ ಯಶಸ್ವಿಯಾಗಿ ನಡೀತದೆ. ಆದ ಕಾರಣ ದಣಿಗಳ ಆಶೀರ್ವಾದ ಮತ್ತು ಜನಾರ್ದನ ಸ್ವಾಮಿಯ ಆಶೀರ್ವಾದ ಯಾವಾಗಲೂ ಇರ್ತದೆ. ಅದೇ ರೀತಿ ದಿವಂಗತ ವಿಜಯರಾಘ ಪಡವಟ್ನಾಯರ ಕೂಡ ಅವರೊಂದು ಕನಸು ಕೂಡ ಹೌದು. ಅದು ಯಾವುದೇ ಕಾರ್ಯಕ್ರಮ ಇಲ್ಲಿ ದೇವಸ್ಥಾನದ ಅದು ಕೂಡ ಯಾವತ್ತೂ ಅವರು ಇಲ್ಲ ಅಂತ ಹೇಳಿದಾರಲ್ಲ, ಅವರ ಏನು ಶಕ್ತಿ ಮೀರಿ ಅವರ ಸೇವೆಯನ್ನೆಲ್ಲ ಎಲ್ಲರಿಗೂ ಕೊಟ್ಟುಕೊಂಡು ಬಂದವರು. ಅದನ್ನೇ ಈಗ ನಮ್ಮ ಶರತ್ಕೃಷ್ಣ ಪಡವಟ್ನಾಯರು ಕೂಡ ಮಾಡ್ತಾ ಇದ್ದಾರೆ. ಆದ ಕಾರಣ ಇಲ್ಲಿ ಯಾವುದೇ ಕಾರ್ಯಕ್ರಮ ಕೂಡ ಯಶಸ್ವಿಯಾಗಿ ನಡೀತದೆ ಅಂತ ಖಂಡಿತ ನನಗೆ ಒಂದು ಆಶಾಭಾವನೆ ಉಂಟು. ಆದ ಕಾರಣ ನಾಡ್ದು ನಡೆಯುವ ಕಾರ್ಯಕ್ರಮ ಒಳ್ಳೆ ರೀತಿಯಲ್ಲಿ ಆಗಬೇಕು. ಅದಕ್ಕೆ ಪೂರಕವಾಗಿ ಎಲ್ಲ ರೀತಿಯ ತಾಲೂಕಿನ ಎಲ್ಲ ಭಕ್ತ ಜನಗರು ಬಂದು ಇಲ್ಲಿ ಕಾರ್ಯಕ್ರಮ ನಡೆಯುವ ಹಾಗೆ ಆಗಲಿ ಮತ್ತು ಎಲ್ಲ ಏನು ಭಜನಾ ಮಂಡಳಿಗಿರುವಂಥ ಏನು ಸಮಸ್ಯೆಗಳುಂಟು ಅದೆಲ್ಲ ಕೂತು ಮಾತುಕತೆಯ ಮೂಲಕ ಅದಕ್ಕೆ ಬೇಕಾಗುವ ಪರಿಹಾರವೂ ಕೂಡ ಆಗಬೇಕು. ಮತ್ತು ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತು ಆರ್ಥಿಕವಾಗಿ ತೊಂದರೆ ಇರುವಂಥ ಎಲ್ಲ ವಿದ್ಯಾರ್ಥಿಗಳು ಮತ್ತು ವಿದ್ಯಾರ್ಥಿಗಳನ್ನು ಗೌರವಿಸುವ ಕೆಲಸ ಕೂಡ ಅವತ್ತು ಆಗಲಿಕ್ಕುಂಟು. ಆದ ಕಾರಣ ಎಲ್ಲ ಕಾರ್ಯಕ್ರಮ ಕೂಡ ಒಳ್ಳೆಯ ರೀತಿಯಲ್ಲಿ ಆಗಬೇಕು. ಒಂದಷ್ಟು ವಿದ್ಯಾರ್ಥಿಗಳು ಕೂಡ ಇದರ ಅಂದರೆ ಸಮಾಜದಲ್ಲಿ ಶಿಕ್ಷಣದ ಜೊತೆಗೆ ಧಾರ್ಮಿಕ ಸಂಸ್ಕಾರ ಬೇಕಾಗ್ತದೆ. ಬರೀ ಶಿಕ್ಷಣ ಒಂದಿದ್ದರೆ ಸಾಕಾಗೋದಿಲ್ಲ, ಸಂಸ್ಕಾರವೂ ಕೂಡ ಬೇಕಾಗ್ತದೆ. ಆ ದೃಷ್ಟಿಯಲ್ಲಿ ಸಂಸ್ಕಾರ ಕೊಡುವ ಕೆಲಸವನ್ನು ಭಕ್ತಿ ಹೆಜ್ಜೆ ಬಳಗ ನಿರಂತರವಾಗಿ ಮಾಡ್ತಾ ಉಂಟು. ಆದ ಕಾರಣ ಒಳ್ಳೆ ರೀತಿಯ ಕಾರ್ಯಕ್ರಮ ಇದಾಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತಾ ಇಲ್ಲಿ ಬಂದು ನನಗೆ ಆಮಂತ್ರಣ ಬಿಡುಗಡೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲರಿಗೂ ನನ್ನ ವಂದನೆಗಳು.
ಶ್ರೀಯುತ ಮೋಹನನಿಗೆ ಎಲ್ಲ ಭಕ್ತ ವೃಂದದ ಪರವಾಗಿ ಆತ್ಮೀಯವಾದಂತಹ ಧನ್ಯವಾದಗಳನ್ನು ಅರ್ಪಿಸುತ್ತಾ ನಮ್ಮ ಈ ಕಾರ್ಯಕ್ರಮದ ಮೊದಲ ಆಮಂತ್ರಣ ಪತ್ರಿಕೆಯನ್ನು ಪೂಜ್ಯ ದನಿಗಳಿಗೆ ನಮ್ಮ ಹಿರಿಯ ಭಜಕರಾದಂತಹ ಮಂಜುನಾಥ್ ಶೆಟ್ಟಿಯವರು ನಮ್ಮೆಲ್ಲರ ಪರವಾಗಿ ನೀಡಬೇಕು ಅನ್ನುವಂಥ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಅದೇ ರೀತಿ ಶ್ರೀಯುತ ಮೋಹನಣ್ಣನಿಗೆ ಜನಾರ್ದನನ್ನ ಇವರು ಆಮಂತ್ರಣವನ್ನು ನೀಡಿ ಗೌರವಿಸಬೇಕನ್ನುವಂಥ ಮೊದಲ ದ್ವಿತೀಯ ಆಮಂತ್ರಣವನ್ನು ನೀಡಿ ಗೌರವಿಸಬೇಕು. ಭಕ್ತಿ ಹೆಜ್ಜೆ ಬಳಗ ಬೆಳ್ತಂಗಡಿ ತಾಲೂಕು ಮತ್ತು ಬೆಳ್ತಂಗಡಿ ತಾಲೂಕಿನ ಎಲ್ಲ ಭಜನಾ ಮಂಡಳಿಗಳ ಒಗ್ಗೂಡುವಿಕೆಯಲ್ಲಿ ಪರಮ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರ ಶುಭಾಶೀರ್ವಾದಗಳೊಂದಿಗೆ ಶ್ರೀ ಶರತ್ ಕೃಷ್ಣ ಪಡವೆಟ್ನಾಯರವರ ಮಾರ್ಗದರ್ಶನದಲ್ಲಿ ಜಿಲ್ಲೆಯ ಇತಿಹಾಸದಲ್ಲೇ ಮೊದಲ ಬಾರಿಗೆ ನಡೆಯುವಂತಹ ಭಜಕರ ಗೊಬ್ಬು 2025 ಭಜಕ ಸಮ್ಮಿಲನ ಮತ್ತು ಪ್ರತಿಭಾ ಪುರಸ್ಕಾರ ಜೂನ್ 8ರಂದು ದೇವಸ್ಥಾನದ ರಥಬೀದಿಯಲ್ಲೇ ನಡೀಲಿಕ್ಕಿದೆ ಹಾಗೂ ಶಾರದಾ ಮಂಟಪದಲ್ಲಿ ಸಭಾ ಕಾರ್ಯಕ್ರಮ ನಡೀಲಿಕ್ಕಿದೆ. ಈ ಕಾರ್ಯಕ್ರಮದ ಆಮಂತ್ರಣ ಪತ್ರಿಕೆಯನ್ನು ಶ್ರೀ ಕ್ಷೇತ್ರದಲ್ಲಿ ಬಿಡುಗಡೆಗೊಳಿಸಿದಂತಹ ಪೂಜ್ಯ ದನಿಗಳಿಗೆ ಎಲ್ಲ ಭಜಕ ಬಂಧುಗಳ ಪರವಾಗಿ ಆತ್ಮೀಯವಾದಂತಹ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಜೊತೆ ಆಗಮಿಸಿ ಈ ಒಂದು ಆಮಂತ್ರಣ ಪತ್ರಿಕೆ ಬಿಡುಗಡೆಯಲ್ಲಿ ಸೇರಿಕೊಂಡು ಶುಭವನ್ನು ಹಾರೈಸಿದಂತಹ ನಮ್ಮ ಕಾರ್ಯಕ್ರಮದ ಪೋಷಕರು ಕೂಡ ಆಗಿರುವಂತಹ ಶ್ರೀಯುತ ಮೋಹನ್ ಕುಮಾರ್ ಇವರಿಗೂ ಕೂಡ ಎಲ್ಲ ಭಜಕ ಬಂಧುಗಳ ಪರವಾಗಿ ಆತ್ಮೀಯವಾದಂತಹ ಧನ್ಯವಾದ ಅರ್ಪಿಸ್ತಾ ಇದ್ದೇನೆ. ಅದೇ ರೀತಿ ಒಂದು ಕಾರ್ಯಕ್ರಮ ಯಶಸ್ವಿ ಆಗಬೇಕಿದ್ರೆ ಎಲ್ಲರೂ ಜೊತೆಗೂಡಿದ್ರೆ ಮಾತ್ರ ಸಾಧ್ಯ. ಏಕ ವ್ಯಕ್ತಿಯಾಗಿ ಯಾವುದೇ ಒಂದು ಕಾರ್ಯವನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಈ ನಿಟ್ಟಿನಲ್ಲಿ ಭಕ್ತಿ ಹೆಜ್ಜೆ ಬಳಗದ ಎಲ್ಲ ಬಂಧುಗಳು ನಮ್ಮ ತಾಲೂಕಿನ 81 ಗ್ರಾಮಗಳಲ್ಲಿರುವಂತಹ ಭಜನಾ ತಂಡಗಳನ್ನು ಸಂಪರ್ಕಿಸುವ ಒಂದು ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಜೊತೆ ಒಗ್ಗೂಡಿಕೊಂಡಿದ್ದಾರೆ. ಅವರನ್ನು ಕೂಡ ನಾನು ಆತ್ಮೀಯವಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಇನ್ನು ಸೀಮಿತ ದಿನಗಳಿರೋದು, ಈ ಸೀಮಿತ ದಿನಗಳಲ್ಲಿ ಎಲ್ಲರನ್ನು ಒಗ್ಗೂಡಿಸುವ ಕಾರ್ಯ ನಮ್ಮಿಂದ ಆಗಬೇಕು ಅನ್ನುವಂಥ ವಿನಂತಿಯನ್ನು ಮಾಡಿಕೊಳ್ಳುತ್ತಾ ಈ ಕಾರ್ಯಕ್ರಮಕ್ಕೆ ಪೂರ್ಣ ವಿರಾಮ ಚುಕ್ಕಿಯನ್ನು ಇಡ್ತೇನೆ.
ಸರ್, ಈ ಭಜಕರ ಗೊಬ್ಬು 2025 ಈ ಥೀಮ್ ಹೇಗೆ ಬಂತು ಸರ್ ನಿಮಗೆ?
ಅಂದರೆ ತಾಲೂಕಿನಲ್ಲಿ ಬೇರೆ ಬೇರೆ, ನಾನೀಗ ಹಿಂದೆ ಭಜನಾ ಪರಿಷತ್ತಿನ ಅಧ್ಯಕ್ಷನಾಗಿದ್ದೆ. ಬೆಳ್ತಂಗಡಿ ತಾಲೂಕಿನ ಪ್ರಥಮ ಭಜನಾ ಪರಿಷತ್ತಿನ ಅಧ್ಯಕ್ಷನಾಗಿದ್ದ ಸಂದರ್ಭದಲ್ಲಿ ಸಹ ನಮಗೆ ಈ ಯೋಚನೆಗಳೆಲ್ಲ ಇತ್ತು. ಆದರೆ ಆ ಸಂದರ್ಭದಲ್ಲಿ ಒಟ್ಟು ಸೇರಿಸುವಂಥ ವ್ಯವಸ್ಥೆಗಳೆಲ್ಲ ಇರಲಿಲ್ಲ. ಈಗ ನಾವು ತಾಲೂಕಿನಲ್ಲಿ ತುಂಬ ಕಡೆಯಲ್ಲಿ ಕುಣಿತ ಭಜನೆಯ ಒಂದು ತಂಡಗಳು ಆಗಿದೆ. ಅದು ಪೂಜ್ಯ ಹೆಗ್ಗಡೆಯವರ ಒಂದು ಪಟ್ಟಾಭಿಷೇಕ ಆಗಿ 50 ವರ್ಷ ಆದ ಸಂದರ್ಭದಲ್ಲಿ ನಾವು ಮನೆ ಮನೆ ಭಜನೆ ಅಂತ ಒಂದು ಕಾರ್ಯಕ್ರಮ ಅವತ್ತು ಆಯೋಜನೆ ಮಾಡಿದ್ದೆವು. ಮನೆ ಮನೆ ಭಜನೆ ಅಂತ. ಆ ಸಂದರ್ಭದಲ್ಲಿ ಹಳ್ಳಿ ಹಳ್ಳಿಯಲ್ಲಿ ಕುಣಿತ ಭಜನೆಗಳು, ಭಜನೆ, ಮನೆ ಮನೆ ಭಜನೆ ಇಂಥ ಇತ್ಯಾದಿಗಳೆಲ್ಲ ಆಯಿತು. ಆನಂತರ ತಾಲೂಕಿನ ಶಾಸಕರಾದಂಥ ಹರೀಶ್ ಪೂಂಜರ ಒಂದು ದೊಡ್ಡ ಕಾರ್ಯಕ್ರಮ, ಅದು ತಾಲೂಕು ಮಟ್ಟದ ಭಜನಾ ಸ್ಪರ್ಧೆ ಅಂತ ಮಾಡಿದರು. ಆ ಸಂದರ್ಭದಲ್ಲಿ ತಾಲೂಕಿನ 83 ಭಜನಾ ಮಂಡಳಿಗಳು ಈ ಸ್ಪರ್ಧೆಯಲ್ಲಿ ಭಾಗವಹಿಸುವಂತೆ ಹೆಸರು ಕೊಟ್ಟರು. ಆದರೆ ಅದಕ್ಕೊಂದು ಯೋಚನೆ ಮಾಡಿದರು ಅವರು, ಮನೆಯಲ್ಲಿ ನಿರಂತರ ಭಜನೆ ಆಗಬೇಕು, ಅದರೊಟ್ಟಿಗೆ ಸಂಘಟನಾತ್ಮಕವಾಗಿ ಭಜನಾ ಮಂಡಳಿಯಲ್ಲಿ ಸಹ ಭಜನೆ ಆಗಬೇಕು ಎಂಬ ಉದ್ದೇಶದಿಂದ ಒಂದು ಭಜನಾ ಸ್ಪರ್ಧೆ ಮಾಡಬೇಕಾದ್ರೆ ಅಲ್ಲಿ ಮಹಿಳೆಯರು ಒಂದು 25 ಜನ ಸೇರಬೇಕು, ಮಕ್ಕಳು 25 ಜನ ಸೇರಬೇಕು, 10 ಜನ 15 ಜನ ಪುರುಷರು ಸೇರಬೇಕು, ಸೇರಿ ಅಂಥ ಸ್ಪರ್ಧೆಯನ್ನು ಮಾಡುವಂಥ ಯೋಚನೆ ಮಾಡಿದರು. ಆ ಸಂದರ್ಭದಲ್ಲಿ ತಾಲೂಕಿನಲ್ಲಿ ಒಂದು 85 ಭಜನಾ ಸಂಘಗಳು ಅದಕ್ಕೆ ನೋಂದಾವಣೆ ಮಾಡಿಕೊಂಡರು. ಆದರೆ ಎಲ್ರಿಗೂ ಮುಂದೆ ಬರಲಿಕ್ಕೆ ಆಗಲಿಲ್ಲ. ಆದರೂ ಸುಮಾರು 28 ಭಜನಾ ಮಂಡಳಿಗಳು ಅದರ ಸ್ಪರ್ಧೆಯಲ್ಲಿ ಭಾಗವಹಿಸಿದವು. ಆ ಸಂದರ್ಭದಲ್ಲಿ ಎಷ್ಟೋ ಕಡೆಯಲ್ಲಿ ಭಜನಾ ಮಂಡಳಿಗಳು, ಮಕ್ಕಳ ತಂಡಗಳು, ಮಹಿಳೆಯರ ತಂಡಗಳು ಎಲ್ಲವೂ ಸ್ಥಾಪನೆ ಆಯಿತು. ಅದು ನಿರಂತರವಾಗಿ ನಮ್ಮೊಟ್ಟಿಗೆ ಜೋಡಿಸಿಕೊಂಡು ಇರಬೇಕು ಎಂಬ ಉದ್ದೇಶದಿಂದ ನಾವು ಈ ಒಂದು ಯೋಜನೆಯನ್ನು ಕೈಗೊಂಡೆವು. ಯಾವುದು ಭಕ್ತಿ ಹೆಜ್ಜೆ ಮೂಲಕ ತಾಲೂಕಿನಲ್ಲಿ ಒಂದು ಭಜಕರ ಗೊಬ್ಬು ಅಂತ ಮಾಡಿದರೆ ಎಲ್ಲರೂ ನಮ್ಮೆ ಸೇರಿಸುವ ಹಾಗೆ ಆಗ್ತದೆ. ಅಂದರೆ ಎಲ್ಲರೂ ಸೇರಬೇಕು. ನಮಗೆ ಉದ್ದೇಶ ಅವರು ಇವರು ಅಂತೆಲ್ಲ ಎಲ್ಲ ಭಜನಾ ಮಂಡಳಿಯ ಕುಳಿತು ಭಜನೆ ಮಾಡುವಂಥ ಮಹಿಳೆಯರು ಇರ್ಬೋದು, ಕುಳಿತು ಮಾಡುವಂಥ ಭಜನೆ ಪುರುಷರು ಇರ್ಬೋದು, ಮಕ್ಕಳು ಇರ್ಬೋದು, ಅಥವಾ ಕುಣಿತ ಭಜನೆ ಮಂಡಳಿಯವರು ಇರ್ಬೋದು, ಎಲ್ಲರೂ ಅಂತೂ ಭಜನಾ ಮಂಡಳಿಗೆ ಸಂಬಂಧಪಟ್ಟಂತೆ ಎಲ್ಲರೂ ಇಲ್ಲಿ ಸೇರಿಕೊಂಡು ಒಂದು ದಿವಸದ ಒಂದು ಉತ್ಸಾಹ, ಖುಷಿಯಾಗಿ ಒಂದು ಕುಣಿಯುವುದು, ಆಟೋಟ ಸ್ಪರ್ಧೆಗಳಲ್ಲಿ ಭಾಗವಹಿಸುವುದು, ಈ ರೀತಿ ಮಾಡಬೇಕು ಅಂತ ಯೋಚನೆ ಬಂತು. ಮತ್ತು ಇದಕ್ಕೆ ಅಷ್ಟು ಸುಲಭದಲ್ಲಿ ಸಾಧ್ಯ ಇಲ್ಲ ಮಾಡಲಿಕ್ಕೆ, ಯಾಕೆಂದರೆ ಅಷ್ಟು ಜನ ಸೇರಿಸಬೇಕು. ಭಕ್ತಿ ಹೆಜ್ಜೆ ಬಳಗ ನಮ್ಮ ಹರೀಶ್ ನೆರಿಯ, ಅದರ ನೇತೃತ್ವ ತಗೊಂಡವರು ಹರೀಶ್ ನೆರಿಯ ಇವರು ಒಳ್ಳೆ ನಮ್ಮ ಇದರ ಭಜನೆಯಲ್ಲಿ ಕುಣಿತವನ್ನು ಅಭ್ಯಾಸ ಮಾಡಿಸುವವರು. ತುಂಬ ಕಡೆಯಲ್ಲಿ ಅವರದ್ದೇ ಆದ ತಂಡಗಳನ್ನು ರಚನೆ ಮಾಡಿದ್ದಾರೆ. ಅವರ ನೇತೃತ್ವದಲ್ಲಿ ನಾವೆಲ್ಲ ಒಟ್ಟು ಸೇರಿಕೊಂಡು ನಾವು ಈ ಕಾರ್ಯಕ್ರಮನ ಆಯೋಜನೆ ಮಾಡ್ತಿದ್ದೇವೆ.
ಸರ್, ಅಂದ್ರೆ ಭಜನೆಯಿಂದ ದೇವರನ್ನು ಬೇಗ ಉಳಿಸ್ಕೊಳ್ಬೋದು ಅಂತ ಒಂದು ಮಾತಿದೆ ಸರ್, ಅದ್ರ ಬಗ್ಗೆ ನೀವು ಏನ್ ಹೇಳ್ತೀರಾ?
ಖಂಡಿತ ಖಂಡಿತ.
ನಿಮ್ಗೆ ಆ ಎಕ್ಸ್ಪೀರಿಯನ್ಸ್
ಭಜನೆ ಭಕ್ತ ಮತ್ತು ಭಗವಂತನ ನಡುವಿನಲ್ಲಿ ನೇರವಾಗಿರುವಂಥ ಭಜನೆ. ಇಲ್ಲಿ ಮಧ್ಯವರ್ತಿಗಳು ಯಾರು ಇರುವುದಿಲ್ಲ. ಒಂದು ಸತ್ಯನಾರಾಯಣ ಪೂಜೆ ಮಾಡಬೇಕಾದ್ರೆ ಅಲ್ಲಿ ಭಕ್ತ, ಅರ್ಚಕರು, ದೇವರು ಮೂರು ಜನ ಇರ್ತಾರೆ. ಇಲ್ಲಿ ಬೇರೆ ಯಾರಿಲ್ಲ, ಬರೀ ಭಕ್ತ ಮತ್ತು ಭಗವಂತ ಇಬ್ಬರೇ. ಭಕ್ತ ಏನು ಬೇಡಿಕೊಳ್ತಾನೆ ದೇವರನ್ನು ಪದ್ಯದ ಮುಖಾಂತರ, ಅದರ ಭಾವಾರ್ಥಗಳ ಮುಖಾಂತರವಾಗಿ ಏನು ದೇವರಲ್ಲಿ ಬೇಡಿಕೊಳ್ತಾನೆ ಅದು ಭಗವಂತನಿಗೆ ನೇರವಾಗಿ ಮುಟ್ತದೆ. ಅದು ಭಜನೆಯಿಂದ ಮಾತ್ರ ಸಾಧ್ಯ. ಮತ್ತೆ ಭಜನೆಯ ಸಂದರ್ಭದಲ್ಲಿ ಯಾವ ರೀತಿಯ ಯೋಚನೆಗಳು ಬರುವುದಿಲ್ಲ, ಬರೀ ಭಕ್ತಿ ಮಾತ್ರ ಬರ್ತದೆ ಮತ್ತು ಭಜನೆ ಮಾತ್ರ ಅವರ ಮನಸ್ಸಲ್ಲಿ ಇದ್ದದ್ದು ಮುಕ್ತವಾಗಿ ಭಗವಂತನಲ್ಲಿ ಅರ್ಪಣೆ ಮಾಡಿಕೊಳ್ಳುವಂಥದ್ದು ಭಜನೆ.
ಹೌದು, ಇದು ಈ ಪ್ರೋಗ್ರಾಮ್ ಅಲ್ಲಿ ಏನೆಲ್ಲ ಉಂಟು ಅಂದ್ರೆ ಪ್ರತಿಭಾ ಪುರಸ್ಕಾರ ಕೂಡ ಇನ್ಕ್ಲೂಡ್?
ಹೌದು ಹೌದು ಹೌದು.
ಅದು ಹೇಗೆ ಸರ್?
ಪ್ರತಿಭಾ ಪುರಸ್ಕಾರ ಅಂದರೆ ತಾಲೂಕಿನ ಭಜನಾ ಮಂಡಳಿಗಳಲ್ಲಿರುವಂಥ ಮಕ್ಕಳ, ಅಂದರೆ 10ನೇ ತರಗತಿಯಲ್ಲಿ 85%ಗಿಂತ ಮೇಲೆ ಬಂದ ಮಕ್ಕಳು ಮತ್ತು PUCಯಲ್ಲಿ 85% ಮೇಲೆ ಬಂದ ಮಕ್ಕಳನ್ನು ಗುರುತಿಸುವಂಥ ಕಾರ್ಯಕ್ರಮ. ಯಾಕೆಂದರೆ ಉದ್ದೇಶ ಇಷ್ಟೇ, ಕೆಲವೊಂದು ಭಾಗದಲ್ಲಿರ್ತದೆ, ಖಾಸಗಿ ಶಾಲೆಗಳಲ್ಲಿ ಇರ್ತದೆ ಅಥವಾ ಸರ್ಕಾರಿ, ಓದು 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 ಇಷ್ಟೇ ಇರುವುದು. ಅವರಿಗೆ ಬೇರೆ ವಿಚಾರಗಳು ಯಾವುದು ಬರುವುದಿಲ್ಲ. ಅವರಿಗೆ ಭಜನೆ, ಧಾರ್ಮಿಕ ವಿಚಾರಗಳು ಯಾವುದೂ ಇಲ್ಲ. ಅವರು ಬರೀ ಓದುವುದೊಂದು ಬಿಟ್ಟರೆ ಬೇರೆ ಏನಿಲ್ಲ. ಆದರೆ ತುಂಬ ಮಕ್ಕಳು, ಸಾವಿರಾರು ಮಕ್ಕಳು ತಾಲೂಕಿನಲ್ಲಿ ಭಜನೆಯಲ್ಲಿ ಭಾಗವಹಿಸುವಂಥ ಮಕ್ಕಳಿದ್ದಾರೆ. ಅವರಿಗೆ ಈ ಭಜನೆಯಲ್ಲಿ ಹೋದರು ಅಂಕದ ಗಳಿಕೆಯಲ್ಲಿ ಯಾವುದೇ ರೀತಿ ತೊಡಕಾಗಲಿಲ್ಲ ಅಂತೇಳಿ ಸಮಾಜಕ್ಕೆ ನಾವು ತೋರಿಸಿಕೊಡ್ಬೇಕು. ಮತ್ತು ಆ ಮಕ್ಕಳನ್ನು ಗುರುತಿಸುವಂಥ ಕೆಲಸವನ್ನು ನಾವು ಮಾಡಬೇಕು ಎಂಬ ಒಂದೇ ಉದ್ದೇಶ. ಅಂದರೆ ಧಾರ್ಮಿಕವೂ ನಮ್ಮ ಜೀವನದ ಒಂದು ಅಂಗ, ಅದು ಬೇಕು ಅಂತೇಳಿ ನಾವು ತೋರಿಸುವಂಥ ಕೆಲಸವೇ ಇದು ಒಂದು ಪ್ರತಿಭಾ ಪುರಸ್ಕಾರ.
ಇದು ಯಾವಾಗ ಪ್ರೋಗ್ರಾಮ್ ಆಗ್ತಾ ಉಂಟು?
ಇದು 8 ತಾರೀಕು, ಜೂನ್ 8, ಅಂದರೆ 18ಕ್ಕೆ ನಾವು ಮಾಡಬೇಕಂತಿತ್ತು. ಮಕ್ಕಳೆಲ್ಲ ರಜೆಯಲ್ಲಿ ತಿರುಗಾಡ್ಲಿಕ್ಕೆ ಹೋಗ್ತಾರೆ, ಮತ್ತು ಮದುವೆ ಸೀಸನ್ ಅದೆಲ್ಲ ಇತ್ತು. ಆದ್ದರಿಂದ ನಾವು ಜೂನ್ 8ಕ್ಕೆ ಕಾರ್ಯಕ್ರಮ ಬೆಳಿಗ್ಗೆ ಪ್ರಾರಂಭ ಮಾಡಿ ಸಂಜೆವರೆಗೆ ಉಂಟು. ಅದರೊಟ್ಟಿಗೆ ನಾವು ಆ ದಿವಸ ಬೆಳಿಗ್ಗೆ ಇಲ್ಲಿ ದೇವರಿಗೆ ಒಂದು ಭಜನಾ, 2-3 ಭಜನಾ ತಂಡಗಳು ಒಟ್ಟು ಸೇರಿಕೊಂಡು ದೇವರಿಗೆ ವಿಷ್ಣು ಸಹಸ್ರನಾಮಾವಳಿ ಪಠಣ ಉಂಟು. ಆನಂತರ ಮಕ್ಕಳಿಗೆ ಬೇರೆ ಬೇರೆ ರೀತಿಯ ಸ್ಪರ್ಧೆಗಳುಂಟು. ಅದರೊಟ್ಟಿಗೆ ಭಕ್ತಿಗೀತೆಗಳ ಅಂತ್ಯಾಕ್ಷರಿ ಸ್ಪರ್ಧೆ, ಮತ್ತು ಪುರಾಣ ರಸಪ್ರಶ್ನೆ ಸ್ಪರ್ಧೆ, ಮತ್ತು ಮಹಿಳೆಯರಿಗೆ ಬೇಕಾದಂಥ ಸ್ಪರ್ಧೆಗಳು, ಪುರುಷರಿಗೆ ಬೇಕಾದಂಥ ಸ್ಪರ್ಧೆಗಳು ಎಲ್ಲವನ್ನು ನಾವು ಯೋಚನೆ ಮಾಡಿದ್ದೇವೆ. ಅದಕ್ಕೆ ಬೇರೆ ಬೇರೆ ರೀತಿಯ ತಂಡಗಳನ್ನು ಮಾಡಿದ್ದಾರೆ. ಆ ತಂಡದ ಮುಖಾಂತರ ಮಾಡ್ತೇವೆ. ಮತ್ತು ಹಿರಿಯ ಭಜಕರನ್ನು ಒಟ್ಟು ಸೇರಿಸುವಂಥ ಕೆಲಸವೂ ಆ ಸಂದರ್ಭದಲ್ಲಿ ಆಗ್ತದೆ.
ನೀವು ಎಷ್ಟು ವರ್ಷದಿಂದ ಭಜನೆ ಮಾಡ್ತಿದ್ದೀರಾ?
ಇಲ್ಲ, ನಾನು 72ರಲ್ಲಿ ನಂದು ಜನನಾದರೆ ನನ್ನ ಮನೆಯಲ್ಲಿ ನಾನು ನಿರಂತರ ಭಜನೆ, ನಾವು ಸಣ್ಣ ಮಗುವಿನಿಂದಾಗಿ ಭಜನೆ. ಅಂದರೆ ನನ್ನ ಮಾವ ಅಳಿಕೆ ಸತ್ಯಸಾಯಿ ಸಂಸ್ಥೆಯಲ್ಲಿ ಇರುವವರು. ನಮ್ಮ ಮನೆಯಲ್ಲಿ ಭಜನೆ ಇಲ್ಲದ್ರೆ ಊಟ ಇಲ್ಲ. ಅದು ಇವತ್ತಿನವರೆಗೂ ನನ್ನ ಮಕ್ಕಳಿಗೂ ಅದೇ ಅಭ್ಯಾಸ ಬಂದ. ನನಗೆ ನನ್ನ ಮಗ ಒಬ್ಬ ಇಂಜಿನಿಯರಿಂಗ್ ಕಲಿತಿದ್ದಾನೆ. ಅವ ರಾತ್ರಿ ಬಂದು ಭಜನೆ ಮಾಡಿಯೇ ಮತ್ತೆ ಅವನ ನಿತ್ಯ ಅಂದರೆ ಸ್ನಾನ ಮಾಡಿ ಭಜನೆ ಮಾಡಿ, ಅಂದರೆ ನಮ್ಮ ಅದು ಯೋಚನೆ. ಮತ್ತು ನಾವು ಸುತ್ತಮುತ್ತಲಿರುವಂಥ ತುಂಬ ಮನೆಗಳಿಗೆ ಹೋಗಿ ಅಲ್ಲಿ ಮನೆ ಭಜನೆ ಮಾಡುವಂಥ ಕೆಲಸವನ್ನು ಮಾಡಿಸ್ತಾ ಇರ್ತೇವೆ. ನಮಗೆ ಉದ್ದೇಶ ಅಷ್ಟೇ, ಪ್ರತಿ ಮನೆಯಲ್ಲಿ ಭಜನೆ ಆಗಬೇಕು. ಯಾವ ಮನೆಯಲ್ಲಿ ಭಜನೆ ಆಗ್ತದೋ ಆ ಮನೆ ವಿಭಜನೆ ಆಗುವುದಿಲ್ಲ ಅಂತೇಳಿ ಹಿರಿಯರ ಒಂದು ನಂಬಿಕೆ. ಅದು ಖಂಡಿತ ನಿಜವಾಗಿ ಸತ್ಯ. ಯಾಕೆಂದರೆ ಒಂದು ಈ ಮದ್ಯವರ್ಜನ ಶಿಬಿರವನ್ನು ಪೂಜ್ಯರು ಮಾಡ್ತಾ ಇದ್ದಾರೆ, ಕಾವಂದರು ಮಾಡ್ತಾ ಇದ್ದಾರೆ, ತುಂಬ ವರ್ಷದಿಂದ ಆ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದನ್ನು ಉಳಿಸಬೇಕಾದ್ರೆ ಮನೆಯಲ್ಲಿ ಸಂಸ್ಕಾರ ಬರಬೇಕು. ಮನೆಯಲ್ಲಿ ಸಂಸ್ಕಾರ ಬರಬೇಕಾದ್ರೆ ನಿರಂತರ ಭಜನೆ ಆಗಬೇಕು. ಭಜನೆ ಮಾಡುವಂಥ ಅಭ್ಯಾಸ ನಿರಂತರವಾಗಿದ್ದರೆ ಮನೆಯಲ್ಲಿ ಒಂದು ಯಾರಾದರೂ ಕುಡಿತದವರು ಇದ್ದರೂ ಅವರ ಮನಸ್ಸಿಗೆ ತನ್ನಷ್ಟಕ್ಕೆ ಅದು ಮನೆಯಲ್ಲಿ ದೇವರ ಕಾರ್ಯಕ್ರಮ ಆಗ್ತಾ ಇರ್ತದೆ, ನಾನು ಕುಡಿಲಿಕ್ಕೆ ಬಾರ್ದು ಅಂತ ಅವರ ಮನಸ್ಸಿಗೆ ಆಗ್ಬೋದು ಅಂತ ನಮ್ಮೊಂದು ಯೋಚನೆ. ಹಾಗೆ ನಿರಂತರ ಭಜನೆ ಆಗಬೇಕು. ಹಾಗೆ ಮತ್ತು ಹರಿನಾಮ ಸಂಕೀರ್ತನೆಯಲ್ಲಿ ತುಂಬ ಸಂಕೀರ್ತನೆಗಳಿರ್ತದೆ. ಆ ಪದ್ಯಗಳನ್ನು ಅರ್ಥ ಮಾಡಿಕೊಂಡ್ರೆ ಅವನ ಜೀವನಕ್ಕೆ ಬೇರೆ ಯಾವುದು ಬೇಡ. ಯಾವುದೇ ಪದ್ಯ ಇರ್ಬೋದು, ಒಂದು ಭಜನೆಯಲ್ಲಿ ಅದರದ್ದೇ ಆದ ಅರ್ಥ ಉಂಟು. ಆ ಭಜನೆಯಲ್ಲಿ ನಮ್ಮ ಪುರಂದರದಾಸರ ಅಥವಾ ಕನಕದಾಸರ, ವಿಜಯ ವಿಠಲದಾಸರ ಪದ್ಯಗಳಲ್ಲಿ ಬೇರೆ ಬೇರೆ ರೀತಿಯ ಅರ್ಥಗಳುಂಟು. ಆ ಅರ್ಥಗಳನ್ನು ಒಂದು ವೇಳೆ ತಿಳ್ಕೊಂಡ್ರೆ ಅದಕ್ಕಿಂತ ಬೇರೆ ಯಾವುದು ಬೇಡ. ಯಾಕೆಂದರೆ ಅಷ್ಟು ಅದರಲ್ಲಿ ವಿಷಯಗಳು ಇರ್ತದೆ. ಎಲ್ಲ ತಾಲೂಕಿನ ಭಜನಾ ಮಂಡಳಿ ಎಲ್ಲ ಭಜಕರು ನಾಲ್ಕು ದಿನ 8ನೇ ತಾರೀಕಿನಂಥ ಕಾರ್ಯಕ್ರಮಕ್ಕೆ ಎಲ್ಲರೂ ಬರಬೇಕು. ಬೆಳಿಗ್ಗೆ ಒಂದು ಸಣ್ಣ ಉಪಹಾರ ಇದೆ, ಮಧ್ಯಾಹ್ನ ಎಲ್ಲರಿಗೂ ಒಂದು ಊಟ ಇದೆ. ಅದು ಮೃಷ್ಟಾನ್ನ ಭೋಜನ ಅಲ್ಲ, ಯಾಕೆಂದರೆ ಆಟ ಆಡುವುದು ಖುಷಿ, ಎಲ್ಲರೂ ಭಾಗವಹಿಸಬೇಕು. ನಮ್ಮ ಪೂಜ್ಯ ಶರತ್ ಕೃಷ್ಣ ಪಡುವಟ್ನಿಯವರು ನಮಗೆ ತುಂಬ ಮಾರ್ಗದರ್ಶನ ಮಾಡ್ತಿದ್ದಾರೆ. ಮತ್ತು ನಮ್ಮ ಮೋಹನ್ ಕುಮಾರ್ರು ಲಕ್ಷ್ಮೀ ಗ್ರೂಪ್ಸ್ನ ಅವರು ಮೊದಲೇ ಧಾರ್ಮಿಕದ ಆಸಕ್ತಿ ಉಳ್ಳವರು. ಧರ್ಮದ ಎಲ್ಲಿ ಕೆಲಸ ಆಗುವುದಾದರೂ ಅವರು ಆಸಕ್ತಿ ಇರುವವರು. ಶಿಕ್ಷಣಕ್ಕೆ ಮತ್ತು ಧಾರ್ಮಿಕಕ್ಕೆ ಅವರು ತುಂಬ ಒತ್ತು ಕೊಡ್ತಾ ಇರ್ತಾರೆ. ಅವರು ನಮಗೆ ಸಂಪೂರ್ಣ ಮಾರ್ಗದರ್ಶಕರಾಗಿ ನಮ್ಮೊಟ್ಟಿಗೆ ಇರ್ತಾರೆ, ಸಹಕಾರ ಕೊಡ್ತಾ ಇದ್ದಾರೆ. ಹಾಗೆ ತಾಲೂಕಿನ ತುಂಬ ಜನ ಹಿರಿಯ ಭಜಕರು ಮತ್ತು ಧಾರ್ಮಿಕ ನೇತಾರರು, ದಾನಿಗಳು ನಮ್ಮೊಟ್ಟಿಗೆ ಸೇರಿಕೊಳ್ತಾರೆ. ಅವರೆಲ್ಲರೂ ಬರ್ತಾರೆ. ಹಾಗೆ ತಾಲೂಕಿನ ಎಲ್ಲ ಭಜನಾ ಮಂಡಳಿಯವರು ಇದರಲ್ಲಿ ಭಾಗವಹಿಸಬೇಕು ಅಂತ ಎಲ್ಲರಲ್ಲಿ ವಿನಂತಿಸ್ತಾ ಇದ್ದೇವೆ.
ಸರ್, ಇದು ಭಜಕರ ಗೊಬ್ಬು 2025 ನಡೀತಾ ಉಂಟು ಜೂನ್ 8.
ಹೌದು.
ಇದ್ರ ಬಗ್ಗೆ ನಿಮ್ಮ ಒಂದು ಅನಿಸಿಕೆ, ಅಭಿಪ್ರಾಯ ಸರ್?
ದೇಶಭಕ್ತಿಯ ಜೊತೆಗೆ ದೇವಭಕ್ತಿಯ ಜೊತೆಗೆ ದೇಶಭಕ್ತಿಯನ್ನು ಮೈಗೂಡಿಸಿಕೊಳ್ಬೇಕು. ಸಂಘಟನಾತ್ಮಕವಾಗಿ ಎಲ್ಲ ಭಜಕರು ಕೂಡ ಒಗ್ಗೂಡಬೇಕು ಅನ್ನುವಂತಹ ಉದ್ದೇಶವನ್ನಿಟ್ಕೊಂಡು ಭಜಕರಿಂದ ಭಜಕರಿಗಾಗಿ ಅನ್ನುವಂತಹ ಒಂದು ಕಾನ್ಸೆಪ್ಟನ್ನು ಜೊತೆ ಸೇರಿಸಿಕೊಂಡು ಪೂಜ್ಯ ಕಾವಂದರ ಶುಭಾಶೀರ್ವಾದಗಳೊಂದಿಗೆ ಉಜಿರೆ ದನಿಗಳ ಮಾರ್ಗದರ್ಶನದಲ್ಲಿ ಮತ್ತು ಸಮಾಜದ ಹಲವಾರು ಗಣ್ಯರ ಮಾರ್ಗದರ್ಶನ ಮತ್ತು ಪ್ರೋತ್ಸಾಹದಲ್ಲಿ ಬೆಳ್ತಂಗಡಿ ತಾಲೂಕಿನ ಎಲ್ಲ ಭಜನಾ ತಂಡಗಳ, ಅದು ಕೂತಿರ್ಬೋದು, ಕುಣಿತ ಭಜನಾ ತಂಡಗಳಿರ್ಬೋದು, ಎಲ್ಲ ಭಜನಾ ತಂಡಗಳ ಭಜಕರ ಒಗ್ಗೂಡಿಕೆಯಲ್ಲಿ ಜೂನ್ 8ರಂದು ಭಕ್ತಿ ಹೆಜ್ಜೆ ಬಳಗ ಬೆಳ್ತಂಗಡಿ ಮತ್ತು ತಾಲೂಕಿನ ಎಲ್ಲ ಭಜನಾ ತಂಡಗಳ ಒಗ್ಗೂಡುವಿಕೆಯಿಂದ ಜಿಲ್ಲೆಯ ಇತಿಹಾಸದಲ್ಲೇ ಒಂದು ಮೊದಲ ಕಾರ್ಯಕ್ರಮ ಭಜಕರ ಗೊಬ್ಬು 2025 ಪ್ರತಿಭಾ ಪುರಸ್ಕಾರ ಮತ್ತು ಭಜಕ ಸಮ್ಮಿಲನ ಅನ್ನುವಂತಹ ಕಾರ್ಯಕ್ರಮ ಉಜಿರೆಯ ಶಾರದಾ ಮಂಟಪದಲ್ಲಿ ನಡೀಲಿಕ್ಕಿದೆ. ಇಲ್ಲಿ ಬೆಳಿಗ್ಗೆ 8:30ಕ್ಕೆ ಸರಿಯಾಗಿ ಪಥಸಂಚಲನ, 9 ಗಂಟೆಗೆ ಕಾರ್ಯಕ್ರಮ, 9:30ಕ್ಕೆ ಕಾರ್ಯಕ್ರಮ ಉದ್ಘಾಟನೆ ಆಗ್ತದೆ. ಬಳಿಕ ವಿವಿಧ ಮನೋರಂಜನಾತ್ಮಕ ಕ್ರೀಡೆಗಳು, ಅಂದ್ರೆ ಒಟ್ಟು ಎಲ್ಲ ಭಜಕರು ಒಂದು ಖುಷಿ ಖುಷಿಯಾಗಿ ಬಂದು ಒಟ್ಟು ಜೊತೆ ಹೌದು ಮಾಡ್ಬೇಕು ಅನ್ನುವಂಥದ್ದು.
ಒಂದಿನವನ್ನ ಸ್ಪೆಂಡ್
ಅಂದ್ರೆ ನಾವೆಲ್ಲ ಕಡೆಯಲ್ಲಿ ಭಜನಾ ಸೇವೆಗಳಿಗೆ ಹೋಗ್ತೇವೆ. ಆಗ ನಮ್ಗೆ ಹೇಗಂತ ಹೇಳಿದ್ರೆ ಕೂತು ಭಜನೆ ತಂಡಗಳು ಕೆಲವು ಕಡೆ ಇರ್ತದೆ, ಕುಣಿತ ಭಜನೆ ತಂಡಗಳು ಅಂತ. ಇದೊಂದು ಭಜನೋತ್ಸವ ಎಲ್ಲ ಕಡೆಗಳಲ್ಲಾಗ್ತದೆ. ಇದೊಂದು ಹೊಸ ರೀತಿಯ ಒಂದು ಕಲ್ಪನೆ. ಅಂದ್ರೆ
ಕ್ರಿಯೇಟಿವ್.
ಹೌದು, ಕ್ರಿಯೇಟಿವ್ ಆಗಿ. ಮತ್ತೊಂದಂತ ಹೇಳಿದ್ರೆ ಈ ಸಲದ SLCಯಲ್ಲಿ ಕೂಡ ತಾಲೂಕಿಗೆ ಮೊದಲ ಅಂಕ ಪಡೆದಿರುವಂತಹ ಒಂದು ಮಗು, ಅದು ಅನಂತೋಡಿ ಭಜನಾ ತಂಡದ ಒಬ್ಳು ಸದಸ್ಯೆ. ಮತ್ತೆ 85ಕ್ಕಿಂತ ಹೆಚ್ಚು ಅಂಕ ಪಡೆದ ಒಂದಷ್ಟು ಭಜಕ ಮಕ್ಕಳಿದ್ದಾರೆ. ಭಜನೆಯಿಂದ ಅವರ ವಿದ್ಯಾಭ್ಯಾಸಕ್ಕೆ ಯಾವತ್ತೂ ಕೂಡ ತೊಂದರೆ ಆಗಿಲ್ಲ ಅನ್ನುವಂಥದ್ದನ್ನು ಅವರು ಸಾಧಿಸಿ ತೋರಿಸಿದ್ದಾರೆ. ಆ ಮಕ್ಕಳನ್ನು ಗುರುತಿಸುವಂಥದ್ದು. ಮತ್ತೆ ಪ್ರತಿಯೊಂದು ಭಜನಾ ತಂಡಗಳ ಆರಂಭಕ್ಕೆ ಕೆಲವರು ಶ್ರಮ ಪಟ್ಟಿರ್ತಾರೆ. ಯಾವುದೇ ರೀತಿಯ ಪ್ರತಿಫಲವನ್ನು ಬಯಸದೆ ಸಂಘಟನಾತ್ಮಕವಾಗಿ ಭಜನಾ ತಂಡಗಳು ಗ್ರಾಮದಲ್ಲಿ ಒಂದಷ್ಟು ಸೇವೆಗಳನ್ನು ನೀಡ್ತಾ ಇದೆ. ಆದರೆ ಅದು ಎಲ್ಲೂ ಕೂಡ ಮುಖ್ಯವಾಹಿನಿಗೆ ಬರುವುದಿಲ್ಲ. ಹಾಗಾಗಿ ಅಂತಹ ಭಜನಾ ಸಂಘಟಕರನ್ನು ಕೂಡ ಗುರುತಿಸಬೇಕನ್ನುವಂತಹ ಯೋಚನೆ.
ಎಲ್ಲಕ್ಕೂ ನಮ್ಮ ತಾಲೂಕಿನಲ್ಲಿರುವಂತಹ ಎಲ್ಲ ಭಜನಾ ತಂಡಗಳ ಭಜಕರು ಈ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಸೇರಿಕೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅನ್ನುವಂತಹ ವಿನಂತಿಯನ್ನು ಮಾಡಿಕೊಳ್ಳುತ್ತಾ, ಜೊತೆಯಲ್ಲಿ ಈ ಕಾರ್ಯಕ್ರಮದ ವಿವರ ಮತ್ತು ಉದ್ದೇಶವನ್ನು uplus ಮಾಧ್ಯಮ ಎಲ್ರಿಗೂ ತಲುಪಿಸುವಂತಹ ಒಂದು ಕಾರ್ಯದಲ್ಲಿ ನಮ್ಮ ಜೊತೆ ಸಹಕಾರವನ್ನು ಮಾಡಬೇಕು. ಜೊತೆಗೆ ಎಲ್ಲ ಮಾಧ್ಯಮದವರು ಕೂಡ ನಮ್ಮ ಜೊತೆ ಸಹಕರಿಸಬೇಕು ಅನ್ನುವಂತಹ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇವೆ.
ಇನ್ನೊಂದು ಪ್ರಶ್ನೆ ಅಂದ್ರೆ, ಭಕ್ತಿ ಹೆಜ್ಜೆ ಬಳಗ ಅಂತ ಒಂದು ಟೀಮ್ ಇದೆ.
ಹೌದು.
ಸರ್, ಇದು ಸ್ಟಾರ್ಟ್ ಆಗಿ ಎಷ್ಟು ವರ್ಷ ಆಯ್ತು?
ಇದು ಹೆಚ್ಚು ಭಕ್ತಿ ಹೆಜ್ಜೆ ಬಳಗ ಅನ್ನುವಂಥದ್ದು ಒಂದು ವಾಟ್ಸಪ್ ಬಳಗ ಆಗಿತ್ತು.
ಓಕೆ.
ಅದರಲ್ಲಿ ಹೆಚ್ಚು ಕಡಿಮೆ ಒಂದು 800 ಸದಸ್ಯರಿದ್ದೇವೆ.
ವಾಟ್ಸಪ್ ಬಳಗ ಅಂದ್ರೆ?
ವಾಟ್ಸಪ್ ಅಲ್ಲಿ ಭಜನೆಯ ಕುರಿತಾಗಿ ಚರ್ಚಿಸುವಂತಹ ಒಂದು ಇದು.
ಹಾ ಹಾ.
ಮತ್ತೆ ಇದರಲ್ಲಿ ಭಕ್ತಿ ಹೆಜ್ಜೆ ಬಳಗದಲ್ಲಿ ಯಾರು ಅಧ್ಯಕ್ಷ, ಕಾರ್ಯದರ್ಶಿ, ಸರ್ವ ಸದಸ್ಯ ಅಂತಿಲ್ಲ.
ಹಾ.
ಎಲ್ಲ ಭಜಕರು ಇಲ್ಲಿ ಪದಾಧಿಕಾರಿಗಳೇ.
ಓಕೆ ಓಕೆ. ಹಾ. ಒಬ್ರು ಅಂತ ಇಲ್ಲ, ಎಲ್ರು.
ಅದರಲ್ಲಿ ಒಬ್ರು ಅಂತಿಲ್ಲ, ಎಲ್ರು. ಅದರಲ್ಲಿ ಒಂದು 26 ಜನರ ತಂಡ ಇದೆ.
ಓಕೆ.
ಈಗ ಯಾವುದೇ ಒಂದು ಕಾರ್ಯಕ್ರಮ ಮಾಡ್ಬೇಕಾದ್ರೆ ಒಂದು ತಂಡ ಅಂತ ಹೇಳಬೇಕಾಗ್ತದೆ.
ಹೌದು ಹೌದು ಹೌದು.
ಏಕ ವ್ಯಕ್ತಿ ಅಂತ ಹೇಳಿ ಕಾರ್ಯಕ್ರಮ ಯಾವುದು ಆಗಲ್ಲ. ಆ 26 ಜನರ ತಂಡ ಈ ಒಂದು ಕಾರ್ಯಕ್ರಮದ ಯಶಸ್ಸಿಗಾಗಿ ಹೌದು
ಎರಡು ಕೈ ಸೇರಿದ್ರೆ ಚಪ್ಪಾಳೆ ಅನ್ನೋ ತರ. ಹಾ.
ಮಾಡ್ತಾ ಇದ್ದೇವೆ. ಮತ್ತೆ ಭಕ್ತಿ ಹೆಜ್ಜೆ ಬಳಗ ಭಜಕರಿಂದ ಭಜಕರಿಗಾಗಿ ಸೇವೆ ನೀಡುವಂತ ಒಂದು ಬಳಗ.
ಎಷ್ಟು ಮಕ್ಕಳಿದ್ದಾರೆ ಅದರಲ್ಲಿ?
ಹೆಚ್ಚು ಕಡಿಮೆ ಅದರಲ್ಲಿ 760 ಮೆಂಬರ್ಸ್ ಇದ್ದಾರೆ ಆ ಗುಂಪಲ್ಲಿ, ವಾಟ್ಸಪ್ ಬಳಗದಲ್ಲಿ.
ಹಾ ಹಾ. ಮಕ್ಕಳು ಎಲ್ಲ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರು.
ಎಲ್ಲರೂ ಮಕ್ಕಳು, ದೊಡ್ಡವರು, ಹೌದು, ರಾಜ್ಯದ ಬೇರೆ ಬೇರೆ ಭಾಗಗಳ ಭಜನಾ ತಂಡಗಳ ಸದಸ್ಯರು ಕೂಡ ಅದರಲ್ಲಿ ಸದಸ್ಯರಾಗಿದ್ದಾರೆ.
ಹಾ.
ಎಲ್ಲ ಭಜನಾ ಮಂಡಳಿಗಳು ಈ ಕಾರ್ಯಕ್ರಮದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ತೇವೆ ಅನ್ನುವಂತಹ ಒಂದು ಭರವಸೆಯನ್ನು ನಮ್ಮ ಜೊತೆ ಹಂಚಿಕೊಂಡಿದ್ದಾರೆ. ಹಾಗಾಗಿ ಒಂದು ಸಂಘಟನಾತ್ಮಕವಾಗಿ ಎಲ್ಲ ಭಜಕರನ್ನು ಒಗ್ಗೂಡಿಸಿಕೊಳ್ಬೇಕು ಅನ್ನುವಂತ ಯೋಚನೆಯಲ್ಲಿ ಮಾಡ್ತಿರುವ ಕಾರ್ಯಕ್ರಮಕ್ಕೆ ಖಂಡಿತ ಭಜಕರು ಜೊತೆ ಸೇರಿಕೊಳ್ತಾರೆ.